ಕಲೆಗಾರ ಆ ದೇವರು ಒಬ್ಬನೇ ಕಲೆಗಾರ, ಹೂಮನಗಳ ಮಾಡಿದ, ಪ್ರೀತಿಯ ಮಧು ತುಂಬಿದ, ಚಂದದ ಹೊಸ ಜೋಡಿಯ ಬಾಳಲಿ ಕಲೆ ಹಾಕಿದ. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವರಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಸಾವಿರ ಮುಳ್ಳಿದ್ದರೂ ಮಿಂಚುವುದು ಗುಲಾಬಿ ಹೂ, ಸಾವಿರ ಸುಳ್ಳಿದ್ದರೂ ಮೆರೆಯುವುದು ಸತ್ಯವು. ನಿನ್ನೆಯ ನೆನಪಿನ ಅನುಭವ ನೆನೆದರೆ ಕಣ್ಣಲ್ಲಿ ಹುಸಿ ಹೇಳದು. ಕಲಕುರಗಾಗದ ಕಲರವ ನೆನೆದರೆ ಹೃದಯವು ಅಲೆ ನಿಲ್ಲದು. ಈ ಜೀವನ ಇನ್ನು ಸುಜೀವನ, ಈ ಜೀವನ ಇನ್ನು ಸುಜೀವನ, ಈ ಗಾಯನ ಪ್ರೇಮ ರಸಾಯನ. ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವರಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಅನುರಾಗದ ಮಂಟಪದ ಶುಭ ಮಂಗಳ ಹಾಡಿದೆ, ಅಮ್ಮನ ಎದೆಯ ಹಂಬಲ ಬೆಳಕಾಗಿದೆ. ದಿವಿಸಿ ಹರಸುವ ಕ್ಷಣಗಳು, ಸಾವಿರ ಪೂಜೆಯ ಶುಭ ಫಲಗಳು, ನಾಳಿನ ಬಾಳಿನ ಈ ಸಂಗಮ, ನಾಳಿನ ಬಾಳಿಗೆ ಸಿಹಿ ಸಂಭ್ರಮ. ಈ ಹಾಡಲಿ ಅಪಸ್ವರವೆಲ್ಲಿದೆ, ಈ ಬಾಳಲಿ ಅಪಜಯವೆಲ್ಲಿದೆ? ನಮ್ಮ ಬಾಳು ನಮ್ಮ ಬದುಕು ಕಲಾ ದೇವರಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ನಮ್ಮ ಬಾಳು ನಮ್ಮ ಬದುಕು ಕಲಾದೇವರಿಗೆ ಸಿಂಗರಿಸೋ ಹೂಗಳು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಫ್ರೆಂಡ್ಸ್, ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ. ಹಾಗೆ ಸ್ವಲ್ಪ ಇವತ್ತಂತೂ ಖಂಡಿತ ನನ್ನ ವಾಯ್ಸು ತುಂಬಾ ಇದಾಗ್ಬಿಟ್ಟಿದೆ, ಅಷ್ಟು ಸ್ಪಷ್ಟವಾಗಿ ಬಂದಿಲ್ಲ ಅನ್ಕೋತೀನಿ ಸಾಂಗು. ಆದರೂ ಪ್ಲೀಸ್ ಸಪೋರ್ಟ್ ಮಾಡಿ. ನನಗೆ ಸ್ವಲ್ಪ ಹುಷಾರಿಲ್ಲದ ಕಾರಣ ವಾಯ್ಸ್ ಇವತ್ತಂತೂ ತುಂಬಾ ಡಲ್ ಆಗಿಬಿಟ್ಟಿದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.